Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ನೆಕ್ಸ್ಟ್ ಭಾಳ ದಿನದಿಂದ ಏನೂ ವ್ಲಾಗ್ ಮಾಡಿರಲಿಲ್ಲ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಪ್ಪ ಅಂತಂದ್ರೆ ಆರಾಮಿರಲಿಲ್ಲ ಒಂದು ಸ್ವಲ್ಪ, ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಬರೀ ಸಾಂಗ್ ಆಯಿತು, ಅದು ಆಯಿತು, ಅದೇ ಇತ್ತು. ಈಗ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಎಲ್ಲರೂ, ನಿಮ್ಮದು ಎಲ್ಲ ಚಹಾ ಅದು ಕುಡ್ದಿರಂತ ಅನ್ಕೋತೀನಿ. ಚಹಾ ಕುಡಿಯೋರು ಚಹಾ, ಕಾಫಿ. ಇವತ್ತಿನ ದಿನ ಏನೆಲ್ಲ ಮಾಡ್ತೀವಿ ಅಂತಂದು ಪೂರ್ತಿ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು 2K subscriber ಆಗಲಿ ಅಂತಂದು ಅನ್ಕೋತಾ ಇದ್ದೀನಿ. 2K subscriber ಇನ್ನೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಆಮೇಲೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಮ್ಮಿ ಅಂತಂದು. Let's start go.
ಮೊದಲನೆಯದಾಗಿ ತಾಯಿಯ ಆಶೀರ್ವಾದ ಪಡೆದುಕೊಂಡಿದ್ದೇವೆ ಎಂದು ನೆನಪು ಮಾಡಿಕೊಳ್ಳುತ್ತಾ ಇವತ್ತಿನ ದಿನದ ಅಮ್ಮಂದಿರ ದಿನವನ್ನು ಆಚರಿಸೋಣ. ನಮ್ಮ ತಂದೆ ತಾಯಿ ಎಷ್ಟೇ ದೂರ ಇದ್ದರೂ ನಾವು ನೆನಪು ಮಾಡಿಕೊಳ್ಳುತ್ತೇವೆ ನೋಡಿ. ಆವಾಗ ನಮ್ಮ ಹತ್ರನೇ ಇದ್ದಾರೆ ಎಂಬ ಭಾವನೆ ಬರುತ್ತದೆ, ಹೌದಲ್ಲ? ನಿಮಗೂ ಹಾಗೆ ಅನಿಸುತ್ತದೆ ಅಂತಂದು ಅಂದ್ಕೊಂಡಿರ್ತೀನಿ. ಎಲ್ಲರಿಗೂ ತಾಯಿಯ ದಿನದ ಶುಭಾಶಯಗಳು. Happy Mother's Day to my all mothers. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂದು ಹೇಳುತ್ತಾ ಎಲ್ಲರೂ ತಮ್ಮ ತಾಯಿಯನ್ನು ಬೆಲೆ ಕೊಡಿ. ಎಲ್ಲ ಸ್ಥಾನವನ್ನು ತುಂಬಲಿಕ್ಕೆ ಸಾಧ್ಯ, ಆದರೆ ತಾಯಿಯ ಸ್ಥಾನವನ್ನು ಯಾರೂ ತುಂಬಲು ಸಾಧ್ಯ ಇಲ್ಲ, ಹೌದಲ್ಲ? ನನಗೆ ಇವತ್ತು ಯಾಕೆ ನೆನಪಾಯಿತು ಅಂದರೆ, ಮಗಳು ಕೂಡ ತಾಯಿಯ ಸ್ಥಾನ ತುಂಬಲು ಸಾಧ್ಯವಾಯಿತು ಎಂದು. ಯಾಕಪ್ಪ ಅಂತಂದರೆ ನೋಡಿ, ನಾವು ಸಣ್ಣವರಿದ್ದಾಗ ಬೈದು ಬುದ್ಧಿ ಹೇಳಿದಾಗ ನಾವು ಎಷ್ಟೊಂದು ನಿರ್ಲಕ್ಷ್ಯ ವಹಿಸ್ತೀವಿ ಅಂದ್ರೆ ಕೇಳಬಾರ್ದು. ಆದರೆ ಗಂಡನ ಮನೆಗೆ ಬಂದಾಗ ನೋಡಿ, ತಾಯಿ ನೆನಪು ಜಾಸ್ತಿ. ಒಂದು ಕೆಲಸ ಹೇಳಿದಾಗ ಏ ಹೋಗೆ ಮಮ್ಮಿ ಅಂತೀವಿ. ಅದೇ ನಾವು ಮಾಡುವಾಗ ಯಾರಾದರೂ ಸಹಾಯಕ್ಕೆ ಬೇಕು ಅಂತೀವಿ. ಹೀಗೆ ಕೆಲವೊಂದು ಸಲ ನೆನಪಾಗೋದೇ ತಾಯಿ. ಈಗ ನೋಡಿ, ನನಗೆ ನನ್ನ ಮಗಳಿಗೆ ಅಂತ ಇದ್ದೀನಿ, ಆಯಿಲ್ ಹಾಕಿ ಮಸಾಜ್ ಮಾಡು ಅಂತ ಹೇಳಿದಾಗ ನನಗೆ ಯಾಕಂತಂದ್ರೆ, ಯಾಕೆ ಹೇಳೀನಿ ಅಂದ್ರೆ, ಅವಾಗ ನಂಗೆ ಭಾಳ ಅಂದ್ರೆ ಭಾಳ ಬೇಸರ ಆಗ್ಲತ್ತಿತ್ತು. ಆವಾಗ ಎಣ್ಣೆ ಹಚ್ಚಮ್ಮ ಅಂತಂದು ಹೇಳಿದಾಗ ನನ್ನ ದೊಡ್ಡ ಮಗಳು ಬಾ ಮಮ್ಮಿ ಅಂತ ಅಂದಳು. ನೋಡಿ, ಈ ಟೈಮ್ ನೆನಪಾಗೋದೇ ತಾಯಿ, ಹೌದಲ್ಲ? ನಿಮಗೂ ಯಾವಾಗ ಯಾವಾಗ ನೆನಪಾಗ್ತಾರೆ ಅಂತಂದಾಗ, ಅಂದರೆ ಗಂಡನ ಮನೆಯಲ್ಲಿದ್ದಾಗ ಯಾವಾಗ ಯಾವಾಗ ನೆನಪಾಗ್ತಾರೆ ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಒಂದು ನೆನಪು ಬಂತು. ಇವೆಲ್ಲ ನೆನಪಿಸ್ಕೊತಾ ನೋಡಿ, ಫಸ್ಟಿಗೆ ಅಂದಲ್ಲ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತಂದು. ಗುರು ಅಂದಾಗ ನೆನಪಾಗೋದೇ ನಮ್ಮನ್ನು ಕಲಿಸಿದಂಥ ಶಿಕ್ಷಕರು ಕೂಡ ತಾಯಿನೇ, ಒಬ್ಬ ತಾಯಿ ಸ್ಥಾನವನ್ನು ಕೊಡುತ್ತಾರೆ ಅವರು. ಅದಕ್ಕೆ ಒಂದು ನೆನಪಾಯಿತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಂತಂದು ಅನ್ಕೊತೀನಿ. ನೆನಪು ಏನಾಯ್ತಪ್ಪ ಅಂತಂದ್ರೆ, ನಾನು PUCಯಲ್ಲಿ ಇದ್ದಾಗ ಒಬ್ಬರು ಶಿಕ್ಷಕರಿದ್ದರು, ಹಿಸ್ಟ್ರಿ ಸಬ್ಜೆಕ್ಟ್ ಹೇಳ್ತಿದ್ರು ಅವರು. PUC first ಬಂದಾಗ ನನಗೆ ಅಷ್ಟೊಂದು ಕ್ಲೋಸ್ ಇರಲಿಲ್ಲ. ನೆಕ್ಸ್ಟ್ PUC second ಬಂದಾಗ ಫಸ್ಟಿಂದನೇ ಕ್ಲಾಸ್ ಮಿಸ್ ಮಾಡ್ದೇ ಹೋಗ್ತಿದ್ದೆ. ಅಂದರೆ ಸೆಕೆಂಡ್ ಇಯರ್ ಇದ್ದಾಗ, PUC second year ಇದ್ದಾಗ ಏನು ಆಗ್ತಿತ್ತು ಅಂತಂದ್ರೆ, ಫಸ್ಟ್ ಎಕ್ಸ್ಟ್ರಾ ಕ್ಲಾಸ್ ಅಂತಂದನೇ ಸ್ಟಾರ್ಟ್ ಮಾಡ್ತಿದ್ದರು ಫಸ್ಟಿಗೆ. ಆವಾಗ ಎಲ್ಲರೂ ಕೆಲವೊಬ್ಬರು ಹಾಸ್ಟೆಲಲ್ಲಿ ಇರೋದು, ಕೆಲವೊಬ್ಬರು ಮನೆಯಿಂದ ಬರೋದು, ಕೆಲವೊಬ್ಬರು ಹೀಗೆ ರೂಮ್ ಮಾಡ್ಕೊಂಡಿರೋದ್ರಿಂದ ಯಾರಿಗೆ ಏನು ಅನುಕೂಲ ಆಗ್ತಿತ್ತು ಅವರು ಅವರು ಅವಾಗ ಬರ್ತಿದ್ದರು. ಹಳ್ಳಿಯಿಂದ ಬರುವವರು ಕೂಡ ಹಾಸ್ಟೆಲಲ್ಲಿ ಇರೋದು. ಹೀಗಾಗಿ ಅವಾಗ ಏನಾಗ್ತಿತ್ತು ಅಂದ್ರೆ, ನಾ ಫಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ಡೇಯಿಂದನೇ ನಾನು ಬರ್ತಿದ್ದೆ, ಅಂದರೆ ಕಾಲೇಜ್ ಹೋಗ್ತಿದ್ದೆ. ಆವಾಗ ಸ್ವಲ್ಪ ಜನ ಬರ್ತಿದ್ದರು. ಅವಾಗ ಹಾಸ್ಟೆಲ್ ಅದು ಏನೂ ಸ್ಟಾರ್ಟ್ ಇರಲಿಲ್ಲ, ಏನಿರಲಿಲ್ಲ ಅಂತಂದು ಅವರಿಗೆಲ್ಲ ಕಷ್ಟ ಆಗ್ತಿತ್ತಲ್ಲ, ಹಾಗಂತ ನಾವು ಸ್ವಲ್ಪ ಜನ ಅಂತಂದು ಬರ್ತಿದ್ವಿ. ಆವಾಗಿಂದ ಅವರು ಮೇಡಮ್ ಏನಿದ್ದರು ಅಂತಂದ್ರೆ ನೋಡ್ತಾ ಬಂದರು, ಇವ್ರು ಫಸ್ಟಿಂದನೇ ಬರ್ತಾ ಇದ್ದಾರೆ ಅಂತಂದು. ಮೊದಲನೇ ತಿಂಗಳು ಸ್ಟಾರ್ಟ್ ಆದಾಗ ನೋಡಿ, ಯಾರೂ ಬರ್ತಿರಲಿಲ್ಲ. ಅವಾಗ ಸ್ವಲ್ಪ ಜನ ಹೋಗ್ತಿದ್ವಿ. ಆಗ ಅವರು ಅಬ್ಸರ್ವ್ ಮಾಡ್ತಿದ್ದರು. ಆಮೇಲೆ ಒಂದು ಸಲ ಕಾಲೇಜಿಂದ ಅವರ ಮನೆಗೆ ಕರೆದುಕೊಂಡು ಹೋದರು. ಅಂದರೆ ಕಾಲೇಜ್ ಇದ್ದಲ್ಲೇ ಸ್ವಲ್ಪ ದೂರ, 10 ನಿಮಿಷದ ದಾರಿ ಇತ್ತು. ಹಾಗಾಗಿ ಇನ್ನೇ ಏನೋ ಫೈಲ್ಸ್ ತರೋವಿದ್ದು ಅಂತಂದು ಬಾ ಅಂಬಿಕಾ ಅಂತಂದು ಕರೆದುಕೊಂಡು ಹೋದರು. ಆವಾಗ ನೋಡಿ, no bike, no car, no bus, only one ಪಾಯ್ ಪಾಯ್ ಅಷ್ಟೇ. ಹೌದಾ? ಎಷ್ಟು ಚಂದ ಅನಿಸ್ತದ ಅಂತಂದ್ರೆ ಹೇಳಬಾರ್ದು.
ನಡ್ಕೊತ ಹೋಗಬೇಕಾದ್ರೆ ಅದರಲ್ಲಿ ನಾವು ಅವ್ರ ಕೈಯಲ್ಲಿ ನಡ್ಕೊತ ಹೋಗುವಾಗ ಏನಾಯಿತು ಅಂತಂದರೆ, ಏನೂ ಆಗಿಲ್ಲ ಆಗದೇನು. ದಾರಿಯಲ್ಲೇ ಹೋಗುವಾಗ ಅವ್ರಿಗೆ ಏನು ಅನಿಸ್ತೋ ಏನೋ ಗೊತ್ತಿಲ್ಲ, ನನ್ನ ನೋಡಿ ಹೇಳಿದ್ರು ಅವರು. ಏನಪ್ಪ ಅಂತಂದ್ರೆ, ಅಂಬಿಕಾ ಈ ಥರ ಓದು, ಆ ಥರ ಓದು, ಪಾಯಿಂಟ್ಸ್ ಮಾಡು, ಮುಂಜಾನೆ ಬೇಗ ಏಳು, ನೀವು ಓದಿದ್ದು ಒಂದು ಸಲ ರಟ್ಟು ಹೊಡಿ, ಅಂದರೆ ಬರೆದು ತೆಗಿ, ರಫ್ ಪೇಪರ್ ಇರ್ತಾವಲ್ಲ ಅದ್ರೊಳಗೆ ಬರೆದು ತೆಗಿ, ನೀ ಏನು ಓದಿರ್ತೀಯ ಅದು ಅಂತಂದು ಹೇಳಿದರು. ಆವಾಗಿಂದ ನಾನು ಅದೇ ಥರ ಮಾಡಿದೆ ನೋಡಿ. ಇಷ್ಟು ನೆನಪು ಉಳಿತಾ ಇದ್ವು ಅಂತಂದರೆ ಕೇಳಬಾರ್ದು, ಅಷ್ಟು ನೆನಪು ಉಳಿಲತ್ತೀವು, ಅಷ್ಟು ನೆನಪು ಉಳಿಲತ್ತೀವಿ ಅಂತಂದು. ಯಾಕಂತಂದ್ರೆ ಒಬ್ಬರು ಹೇಳಿದರು ಅಂತಂದರೆ ಅವರಿಗೆ ಬೆಲೆ ಎಷ್ಟು ಕೊಡಬೇಕು ಅಂತಂದರೆ, ನಮ್ಮನ್ನು ಏನು ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಮನ್ಸು ಗೆದ್ದಿರ್ತಾರಲ್ಲ, ಅದೇ ಥರ ನಾವು ನೋಡಿ. ಅದು ಮೇಡಮ್ ಏನು ನನಗೂ ಅವರಿಗೂ ಯಾವುದೇ ರೀತಿಯ ಕನೆಕ್ಷನ್ ಅಂದರೆ, ಹೌದಪ್ಪ ಇಲ್ಲಿಂದೇ ನಮ್ಮ ಮನೆ ಬಾಜುಯಿಂದನೇ ಸ್ಟೂಡೆಂಟ್ ಇದ್ದಾಳೆ, ಆಮೇಲೆ ಆಕಿ ಭಾಳ ದಿವಸದಿಂದ ನೋಡ್ತಾ ಇದ್ದೀನಿ ಅಂತಂದ್ರೆ ಒಂದು ಮಾತು. ಏನೂ ಇಲ್ಲ, ಫಸ್ಟ್ ಇಯರ್ ಬಂದಾಗಂತೂ ನೋಡಿ ಇರೋದೇ PUC 2 ವರ್ಷ. 2 ವರ್ಷದಲ್ಲಿ ಕ್ಲೋಸ್ ಯಾರು ಆಗ್ತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ, ಆದರೆ ಬಂದಿದ ತಕ್ಷಣ ಅಂತೂ ಯಾರೂ ಕ್ಲೋಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಏನಾಗ್ತದೆ ಅಂತಂದ್ರೆ, ನಾವು ಯಾವ ರೀತಿ ಇರ್ತೀವಿ, ನಮ್ಮ ನಡವಳಿಕೆ ಏನು ಅಂತಂದು ಅವರಿಗೆ ಆ ಏಜಲ್ಲಿ ನಮಗೆ ಗೊತ್ತಿರಲ್ಲ, ಅವ್ರಿಗೆ ಗೊತ್ತಾಗಿರ್ತದೆ ಯಾವ ಸ್ಟೂಡೆಂಟ್ ಯಾವ ಥರ ಇರ್ತಾರೆ ಏನಿಲ್ಲ ಅಂತಂದು. ಅದೇ ಥರ ಅವರು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಈ ಥರ ಇರಬೇಕು, ಈ ಥರ ಇಲ್ಲ ಅಂತಂದು. ಏನು
ಹ್ಮ್. ಹ್ಮ್.
ಏ ಅಮ್ಮು ಸೀದಾ ಕೊಡು.
ಹಲೋ.
ಆಯ್ತು.
ಹಲೋ. ನೀ? ನಾ ಬಿ ಆರಾಮದ. ಚಾ ಕುಡೀರಿ? ಚಾ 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 ಆಯ್ತು. ನಾಷ್ಟ ಮಾಡಿದಿ?
ಬಾನು, ನಮ್ಮ ಮನೆಗೆ ಬಾನು.
ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಬಾ ಅಂದ. ಹಲೋ. ಇಲ್ಲ, ಆಕೆ ನಂಗೆ ಫ್ರೀ ಬಿಟ್ಟ, ಆಕೆ ನಂಗೆ
ಏ ಇಲ್ಲ, ಏಕಿ ಏನೋ ಕಟ್ ಮಾಡ್ದಳಕಿ.
ಏ. ಮಾತಾಡ್ದಳಿಲ್ಲ ಮತ್ತೆ ಎರಡು ಚಲೋ ರೇ.
ಅಂದ್ರ ಆಕಿ ತಾನೇ ಸಾಲಿ ಇದ್ದಾಗರೆ.
ಫೀ ಬಿಟ್ರೆ ಹಂಗಿರ್ತದ. ಹಾಂ, ಇದು ಫೀ ಬಿಟ್ರೆ ಹಂಗಿರ್ತಾರ. ಫೀ ಬಿಟ್ರೆ ಮಾತಾಡ್ತಿದ್ದಿಲ್ಲಕಿ, ನಿನ್ನ ಫೋನ್ ಭೀ ಎತ್ತಿದ್ದಿಲ್ಲ. ಎರಡು ಚಲೋ ಮಾತಾಡ್ದಳಿಲ್ಲ. ಏನದ ನಿನ್ನ ಫ್ರೆಂಡ್ ಹೆಸರು?
ನಿವೇದಿತಾ.
ಚಂದ ಹೇಳು.
ನಿವೇದಿತಾ.
ಯಾಕೆ ಫೀ ಬಿಟ್ಟಿನಂದ್ರಿ ನೀವು? ಯಾಕೆ ಫೀ ಬಿಟ್ಟಿನಂದ್ರಿ? ಏನು ಜಗಳ ಆಡಿರಿ? ಮತ್ತು ಹ್ಯಾಂಗೆ ಫೀ ಬಿಟ್ರಿ? ಏನಂತ? ಹಾಮು, ಇದು ನೋಡು, ಏನ್ ಕಡಿಮೆ ಬಿತ್ತವ ಇಟ್ಟೋತನ ಊಟ ಮಾಡಿದಲ್ಲ.
ಮಮ್ಮಿ ರತ್ತ. ಹಲೋ ಹಲೋ ನಿವೇದಿತಾ, ಕ್ಯಾಮ್ರಾ ಉಡಿ, ಕ್ಯಾಮ್ರಾ ಉಡಿ ಅಂದ, ಕ್ಯಾಮ್ರಾ ಉಡಿ ಅಂದ,
ಕ್ಯಾಮ್ರಾ.
ಕ್ಯಾಮ್ರಾ ಉಡಿ. ಹಲೋ, ಕ್ಯಾಮ್ರಾ ಉಡಿ. ಯಾವ ಮನೆ ಬರ್ತಾಡೋ ಆಡು.
ಲಡ್ಡು.
ಆಗಿ ನಡ ಚಾಲು ಮಾಡೋದು.
ನಿಂದ್ರ ಲಡ್ಡು.
ಯಾವ ಬಕೆಟೆ ಬರ್ಕೊಂಡು.
ಬೇಡ ಬಿಡು.
ತಕೋ ತಕೋ.
ನಿಂದ್ರಿ.
ಅವ್ ನೀ ಎಲ್ಲ ಬಟನ್ ಹಿಂಗೆ ತಿರುಗಿಸೋದು ಮಾಡೋ, ತಾನೇ ಬರ್ತಾವ.
ಆಕಿಗೆ ತೋರಿಸಿ ಕಡೆಗೆ.
ನಡುವಿನ ಚರ್ಮ ನಡುವಿನ, ಹಾ ಬರ್ತಾವ.
ಸರಿ ಅಮ್ಮ. ಅರ್ಧನೇ ತೊಂದಿನಿ.
ಇಲ್ಲ, ಹೋಗು, ಏನಾಗಲ್ಲ ಹೋಗು. ಈ ದುಮ್ಮಿ ನಿಂತು ತಕೋತಾವ.
ಒಂದು ವಿಡಿಯೋನ್ಯಾಗೂ ಇವ್ರಿಲ್ಲ ಅನ್ನೋದು.
ಸ್ವಲ್ಪ ನಡುವೆ ಎಂಟರ್ಟೈನ್ಮೆಂಟ್ ಇತ್ತು. ಯಾಕಂತಂದರೆ ಅವಳು ಸ್ವಲ್ಪ ತರಲೆ ಮಾಡ್ತಿದ್ದಳು ಅವ್ರ ಫ್ರೆಂಡಿಗೆ ಕಾಲ್ ಮಾಡಿ. ಹಾಗಂತ ನೋಡಿ ಅಲ್ಲಿಗೆ ಬಿಟ್ಟು ನಾನು ಯಾವ ಥರ ಇರ್ತಾರೆ ಅಂತಂದು. ಹಾಗಾಗಿ ಅವರಿಗೂ ನಾನು ತಾಯಿ ಸ್ಥಾನ ಕೊಟ್ಟಿದ್ದೀನಿ. ನಾ ಸತ್ತರೂ ಅವರನ್ನು ಕಲಿಸಿದ ಪಾಠ, ಹೇಳಿದ ಬುದ್ಧಿ ಯಾವತ್ತೂ ಮರೀಲಿಕ್ಕೆ ಆಗಲ್ಲ. ಅವರು ಯಾವತ್ತೂ ಬೈದು ಹೇಳಿಲ್ಲ, ತಿಳಿಸಿ ಹೇಳಿದ್ರು ಅವರು. ಕೆಲವೊಬ್ಬರು ಕೆಲವೊಂದು ಮನುಷ್ಯ ಹೆಂಗಿರುತ್ತೆ ಅಂತಂದು ಅರ್ಥ ಮಾಡ್ಕೋಬೇಕು. ಎದುರುಗಡೆ ಇರುವಂಥ ಮನುಷ್ಯ ಯಾವುದೇ ವಿದ್ಯಾರ್ಥಿನಿ ಆಗಿರಲಿ, ಮಕ್ಕಳಾಗಿರಲಿ, ಏನೇ ಇರಲಿ, ಹೆಂಗಂತಂತಂದ್ರೆ ಒಬ್ಬರು ತಿಳಿಸಿ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ, ಇನ್ನೊಂದು ಬೈದು ಹೇಳಿದ್ರೆ ಕೇಳಂಗಿಲ್ಲ ಅಂತಂದು. ಅದೇ ಥರ ಬುದ್ಧಿನೂ ಎಲ್ಲರ ಹತ್ರನೂ ಇರೋಂಗಿಲ್ಲ. ಯಾಕೆ ಬೈದ್ರು ಹೇಳಿದ್ರು ಅಂತಂದು ಒಬ್ರಿಗೆ ಬೇಜಾರಾಗ್ತದೆ. ತಿಳಿಸಿ ಹೇಳಿದ್ರಲ್ಲಪ್ಪ ಅಂತಂದು ಒಂದು ಹೆಮ್ಮೆ. ಅಂದ್ರೇನು, ನಮ್ಮನ್ನು ಬೈಯೋಕ್ಕಿಂತ ಮೊದಲು ಕರೆಕ್ಟಾಗಿ ಹೇಳಿದ್ರಲ್ಲಪ್ಪ, ಒಳ್ಳೆ ರೀತಿಯಿಂದ ಹೇಳಿದ್ರಲ್ಲ ಅಂತ ಅನ್ನೋದು ಒಂದು ಭಾವನೆ. ಆಮೇಲೆ ಕೇಳಲಿಲ್ಲ ಅಂತಂದರೂ ಅವಾಗ ಬೈದು ಹೇಳಿದರೆ ಒಪ್ಕೋತೀನಿ. ಆದರೆ ಫಸ್ಟಿಗೆ ಹೇಳುವಾಗ ಬೈದು ಹೇಳೋದ್ರಿಂದ ನನ್ನ ಭಾವನೆ ಇದು ಹೇಳ್ತದ ಅಲ್ಲ ಅದು ಅಂತಂದು. ಅದಕ್ಕೆ ನಮ್ಮ PUCಯಲ್ಲಿ ಇರುವಂಥ ನಮ್ಮ ಮೇಡಮ್ಗೆ thank you so much madam and happy Mother's Day ma'am ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮದರ್ಸ್ ಡೇದು ಸ್ಪೆಷಲ್ ಆಗಿತ್ತು. ಹಾಗಾಗಿ ಯಾವುದೇ ವಿಷಯ ಇದ್ದರೂ ಮೊದಲು ತಿಳಿಸಿ ಹೇಳೋದನ್ನು ಕಲಿಯಿರಿ. ಜಗಳ ಆಡಲಿಕ್ಕೆ ಪೂರ್ತಿ ದಿನಗಳೇ ಕುಳಿತಿವೆ, ಆದರೆ ಪ್ರೀತಿ, ವಿಶ್ವಾಸ, ನಂಬಿಕೆ ಒಂದೇ ಸಲ ಬರುವುದು, ಒಂದೇ ಸಲ ಹೋಗುವುದು. ಹಾಗಾಗಿ ಎಲ್ಲರನ್ನೂ ಪ್ರೀತಿಸಿ, ಎಲ್ಲರನ್ನೂ <laughs> ಏನು ನಿಮ್ಮಿಷ್ಟ ಏನಂತಂದು ಯಾವ ರೀತಿ ಹೇಳಬೇಕಂತಂದು ನಿಮ್ಮಲ್ಲಿ ಹುಟ್ಟಿರಬೇಕು. Thanks for watching all of you. Bye.